ಸರ್ವರಿಗೂ ಶರಣ ಶರಣಾರ್ಥಿಗಳು. ದೆವ್ವಗಳದಾವ ದೆವ್ವಗಳದಾವ ಅಂತ ಭಾಳ ಜನ ಭಾಳ ಅಂಜ್ತಾರ್ರಿ. ದೆವ್ವಗಳದಾವ ಏನು ಇಲ್ಲ ಅಂತ ನಾವು ಒಂದು ಸ್ವಲ್ಪ ಆ ಬಗ್ಗೆ ನೋಡ್ಬೇಕು. ನಾವು ದೆವ್ವ ಅದಾವ, ಆದ್ರೆ ಅವು ಹ್ಯಾಂಗೆ ಅದಾವ, ಅವು ಮನುಷ್ಯರ ಮೈ ಮೇಲೆ ಬರ್ತಾವ ಏನಿಲ್ಲ, ಅವ್ರ ಕಾರ್ಯಗಳೇನು ಕ್ರಿಯೆಗಳೇನು ನಾವು ನಮ್ಮ ಅನುಭವಕ್ಕೆ ಬಂದಂಗೆ ಒಂದೆರಡು ಮಾತು ನೋಡೋಣ. ಈಗ ದೆವ್ವ ಅದಾವ ಅಂತ ಅನ್ನೋದಕ್ಕಿಂತ ನಾವು ಇಲ್ಲ ಅಂತ ತಿಳ್ಕೊಳ್ಳೋದೆ ಭಾಳ ಒಳ್ಳೆಯದು. ಯಾಕಂತ ಕೇಳಿದ್ರೆ ದೆವ್ವ ಎಲ್ಲರ ಮೇಲೆ ಪ್ರಹಾರ ಮಾಡೋಕ್ಕಾಗಲ್ರಿ. ದೆವ್ವ ಅಂದ್ರೇನು, ಒಂದೊಂದು ಕಡೆ ಅಂತಾರೆ ನೋಡ್ರಿ ಹಳ್ಳಿಯೊಳಗೆ, ಏ ಗಾಳಿ ಆಗ್ಯದ ಅವನಿಗೆ, ಗಾಳಿ ಆಗ್ಯದ ಅಂತ. ಈ ಗಾಳಿ ಆಗ್ಯದ ಅಂತ ಅನ್ನೋದನ್ನೇ ನಾವು ದೆವ್ವ ಅಂತಂತೀವಿ. ಗಾಳಿ ಅಂದ್ರೇನು? ಆ ಆತ್ಮ, ಆ ಆತ್ಮ ನಿರಾಕಾರವಾಗಿರುವಂಥ ಆತ್ಮ ಅದು ಗಾಳಿಯಲ್ಲಿ ಸೂಕ್ಷ್ಮ ರೀತಿಯಲ್ಲಿ ಸುಳಿದಾಡ್ತದೆ. ಇದು ನಿಜ ಸತ್ಯ ಕೂಡ. ಇದು ಎಷ್ಟೋ ಒಂದು ದೇಶದವರು ಕೂಡ ಇದನ್ನು ಒಪ್ಪಿದ್ದಾರೆ. ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಕೂಡ ಅಲ್ಪ ಸ್ವಲ್ಪ ಕಂಡು ಹಿಡಿದಿದ್ದಾರೆ ಕೂಡ. ಕಾಣಿಸ್ಲಾರ್ದಂಥದ್ದು ಯಾವುದು ಕೂಡ ನಾನು ಒಪ್ಪಲ್ಲ, ನಾನು ಒಪ್ಪಲ್ಲ, ನಾನು ಒಪ್ಪಲ್ಲ ಅಂತ ಕೆಲವರು ಅನ್ನುವಂಥದ್ದು ರೂಢಿ. ಹಾಗೇನಿಲ್ಲ, ಕಾಣಿಸ್ಲಾರ್ದು ಇಲ್ಲವೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದರೆ ಅವ್ಯಕ್ತ ಸ್ವರೂಪದ ಕೆಲವೊಂದು, ಈಗ ದೇವರೇ ನಮ್ಗೆ ಕಾಣಿಸ್ತಾನೇನ್ರಿ, ಇದ್ದಾನ ಅಂತ ನಾವು ಹೇಳ್ತೀವಿ. ಆದ್ರೆ ದೆವ್ವ ಕೂಡ ನಮಗೆ ಕಾಣಿಸಲ್ಲ, ಆದರೂ ಕೂಡ ಅವು ಅದಾವೇನು ನೋಡೋಣ. ಈಗ ದೆವ್ವ ಒಬ್ರಿಗೆ ಬಡೀತು ಅಂತ ಇಟ್ಕೊಳ್ಳೋಣ. ಈಗ ಭಾಳ ನಮ್ಮ ಒಂದು ಆತ್ಮೀಯವಾಗಿರುವಂಥ ಒಂದು ವ್ಯಕ್ತಿಗೆ ದೆವ್ವ ಬಡ್ದಾಗ ಅದು ಏನಾಗ್ತದೆ ಅಂತ ನಾವು ಅದು ಒಂದು ಚೌಕಶಿ ಮಾಡಿ ನೋಡೀವಿ ಎಷ್ಟೋ ಸಲ. ಅವ್ರೇನು ಹೇಳ್ತಾರೆ ದೆವ್ವ ಬಡ್ದವ್ರು ಗೊತ್ತೇನ್ರಿ, ನನಗೆ ಅರಿವು ಇರ್ತದ, ಆದ್ರೆ ಎಲ್ಲೋ ಹಿಂದೆ ಒಂದು ಹಿಂದಕ್ಕೆ ಹೋಗಿ ಒಂದು ಪ್ರಜ್ಞಾ ಸ್ಥಿತಿ ಭಾಳ ಹಿಂದಕ್ಕೆ ಇರ್ತದೆ, ಒಳಗಿದ್ದಂಗೆ ಇರ್ತದೆ. ಆ ಮೂರ್ಛಾ ಸ್ಥಿತಿದೊಳಗೆ ಒಳಗೆಲ್ಲೋ ನಿದ್ದಿಗಣ್ಣಾಗಿದ್ದಂಗೆ ಅವರು ಒಂದು ಅರಿವು ಇರ್ತದೆ. ಅದು ಏನೋ ಒಂದು ಯಾವ ಶಕ್ತಿ ಇರ್ತದೇನೋ ಅದು ಮಾತಾಡಿಸ್ದಂಗೆ ಮಾತಾಡ್ಬೇಕನ್ನಿಸ್ತದೆ, ಅದು ಹೆಂಗೆ ಮಾಡಿಸ್ತದೆ ಹಂಗೆ ಮಾಡ್ಬೇಕನ್ನಿಸ್ತದೆ. ಅದು ಒಂದು ಅಳಸ್ಲಿಕ್ಕೆ ಶುರು ಮಾಡಿದ್ರೆ ಅಳಬೇಕು ಅನ್ನಿಸ್ತದೆ, ಅದು ನಗಸಲ್ಕೆ ಶುರು ಮಾಡಿದ್ರೆ ನಗಬೇಕು ಅನ್ನಿಸ್ತದೆ. ನಮ್ಮ ಅರಿವು ಹಿಂದಕ್ಕೆ ದಬ್ಬಿ ಅದು ಏನೋ ಒಂದು ಕೆಲಸ ಮಾಡ್ತಿರ್ತದೆ ಬೇರೆ ಶಕ್ತಿ ಅಂತ ಹೇಳ್ತಾರೆ. ಅದರಂತೆ ಅವರು ಯಾರು ಆ ಒಂದು ಯಾವ ಒಂದು ಗಾಳಿ ಅದು ಹೆಸರು ಹೇಳ್ತು ಅಂದ್ರೆ ಇಂಥವ್ರದ್ದು ಅಂತ ನಮ್ಗೆ ಗೊತ್ತಾಯಿತು ಅಂದ್ರೆ ಆ ಒಂದು ವ್ಯಕ್ತಿ ಅವನು ಸಾಯೋ ಮುಂದ ಅಥವಾ ಅವನ ಜೀವಮಾನದಲ್ಲಿ ಏನು ತ್ರಾಸುಗಳನ್ನು ಅನುಭವಿಸ್ಯಾನಲ್ಲ, ಆ ತ್ರಾಸುಗಳು ಅವ್ರಿಗೆ ಆಗ್ತಿರ್ತವೆ, ಎಷ್ಟೋ ಜನರಿಗೆ ಪ್ರತ್ಯಕ್ಷವಾಗಿ ನಾವು ಆ ಅನುಭವವನ್ನು ನಾವು ಕಂಡುಕೊಂಡಿದ್ದೀವಿ. ಅಂಥ ಒಂದು ತ್ರಾಸುಗಳನ್ನು ಅವರ ಶರೀರಕ್ಕೆ ಕೊಡೋದಲ್ದೇ ಅವರ ಮನಸ್ಥಿತಿಯನ್ನು ಹಿಂದಕ್ಕೆ ಒತ್ತಿ ಅದು ಯಾಕೆ ಆ ಒಂದು ಆ ದೆವ್ವ ಅಥವಾ ಗಾಳಿ ಆ ಭೂತ ಅವ್ರ ಮೈ ಮೇಲೆ ಬರ್ತದಂದರೆ ಅವ್ರಿಗಿನ್ನೂ ಈ ಭೂಮಿ ಮೇಲೆ ಇನ್ನೂ ಬದುಕಬೇಕು ಅನ್ನೋಂಥದ್ದು ಆಸೆ ಇತ್ತು, ಇನ್ನೂ ಈ ಭೂಮಿ ಮೇಲೆ ಬಾಳ್ಬೇಕು ಅನ್ನುವಂಥ ಆಸೆಯನ್ನು ಇಟ್ಕೊಂಡಂಥ ಆ ಅತೃಪ್ತ ಆತ್ಮ ಏನಿರುತ್ತಲ್ಲ ಅದು ತನಗೆ ಶರೀರ ಇರೋದಿಲ್ಲ ಅಂತ ಇನ್ನೊಬ್ಬರ ಶರೀರವನ್ನು ಉಪಯೋಗಿಸ್ಕೊಳ್ತದೆ. ಇನ್ನೊಬ್ಬರ ಶರೀರದಲ್ಲಿ ಬಂದು ಅವರ ಮನಸ್ಸನ್ನು ಹಿಂದಕ್ಕೆ ದೂಡಿ ಆ ಮನಸ್ಸಿನ ಸ್ಥಾನದಲ್ಲಿ ತನ್ನದನ್ನು ಊರ್ಬಿಟ್ಟು ಅದು ತನ್ನ ಒಂದು ಪ್ರಭಾವವನ್ನು ತೋರಿಸ್ಲಿಕ್ಕೆ ಶುರು ಮಾಡ್ತದೆ. ಹಾಗಾದರೆ ಎಲ್ಲರಿಗೆ ಯಾಕಾಗೋದಿಲ್ಲ, ಅದು ಎಂಥವ್ರ ಮೇಲೆ ಬರ್ತದೆ ಅಂತ ನಾವು ಮೊದಲು ವಿಚಾರ ಮಾಡಬೇಕು. ಯಾವನು ಹೆದರ್ತಾನೆ, ಯಾವನು ತನ್ನ ಮನಸ್ಸನ್ನು ದುರ್ಬಲ ಮಾಡ್ಕೊಂಡಿರ್ತಾನೆ, ಯಾವನು ದೆವ್ವದೋ ಯಪ್ಪ ಇಲ್ಲಿ ದೆವ್ವ ನನ್ನ ಮೈ ಮೇಲೆ ಬಂದ್ರೆ ಹೆಂಗೆ ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ಅವ್ರ ಮನಸ್ಸನ್ನು ಸಡಿಲು ಬಿಡ್ತಾನಲ್ಲ, ಅದನ್ನು ದುರ್ಬಲ ಮಾಡ್ತಾನಲ್ಲ, ಅವನ ಒಂದು ಮನಸ್ಸಿನ ಮೇಲೆ ಪ್ರಹಾರ ಮಾಡ್ಲಿಕ್ಕೆ ಸಾಧ್ಯತೆ ಯಾವುದೋ ದೆವ್ವ. ಅದಕ್ಕೆ ಅಂಥ ಒಂದು ಮನಸ್ಸನ್ನು ನಾವು ಯಾವಾಗಲೂ ಗಟ್ಟಿಯಾಗಿಟ್ಟುಕೊಂಡು, ಇನ್ನೊಂದು ಅಂದರೆ ಆ ಮಹಾನ್ ಶಕ್ತಿ ದೇವರು ಅನ್ನುವಂಥ ಒಂದು ಸೂತ್ರವನ್ನು ಅದಕ್ಕೆ ಹಚ್ಚಿಟ್ಟಿರಬೇಕು. ಯಾವಾಗಲೂ ಆ ದೈವ ಸಾನ್ನಿಧ್ಯದಲ್ಲಿ ನಾನಿದ್ದೇನೆ, ದೇವರು ನನ್ನ ಜೊತೆಗಿದ್ದಾನೆ, ನೀನೇನು ನನ್ನ ಹತ್ರ ನೀನು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ತನ್ನ ಮನಸ್ಸನ್ನು ಸ್ಟ್ರಾಂಗ್ವಾಗಿ ಇಟ್ಟುಕೊಂಡು, ಅಂದರೆ ಆ ಒಂದು ಬಲಯುತವಾಗಿ ಇಟ್ಟುಕೊಂಡು, ಸಬಲತೆಯನ್ನು ಕಾಯ್ದುಕೊಂಡು ಆ ಮನಸ್ಸನ್ನು ದುರ್ಬಲಗೊಳಿಸದೆ ಸಡ್ಲು ಬಿಡಲಾರ್ದೆ ಆ ಮನಸ್ಸನ್ನು ನಾವು ಕಾಯ್ದುಕೊಂಡಿದ್ದಾದ್ರೆ ಅಲ್ಲಿ ಮತ್ಯಾವುದು ಬಂದು ಸೇರೋದಿಲ್ರಿ. ಮನಸ್ಸು ಗಟ್ಟಿ ಇತ್ತು ಅಂದರೆ ಯಾವುದು ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮನಸ್ಸು ಸಡ್ಲು ಬಿತ್ತು ಅಂದರೆ ಅದರಲ್ಲಿ ಯಾವುದಾದ್ರೂ ಸೇರ್ಬೋದು. ಅದು ಒಂದೇ ಅಲ್ಲ, ಎಷ್ಟೋ ಭೂತಗಳು ಬೇರೆ ಬೇರೆ ಕಡೆಕಿನ ಭೂತ ಎಲ್ಲ ಸೇರ್ತಾವ್ರಿ ನಮ್ಮಲ್ಲಿ. ಚಿಂತೆ ಅನ್ನಂಥ ಭೂತ ಸೇರ್ತದೆ. ಯಾರ ಒಂದು ಏನಾರ ಅಂದ್ರು ಅಂದ್ರೆ, ನಿಂದೆ ಮಾಡಿದ್ರು ಅಂದ್ರೆ ಅಂಥ ಒಂದು ಭೂತ ಸೇರಿರ್ತದೆ. ಈ ಒಂದು ಅಭಿಮಾನವನ್ನು ಇಟ್ಟುಕೊಂಡು ಬದುಕುವಂಥವ್ರಿಗೆ ಇಂಥ ಭೂತಗಳು ಭಾಳ ಸೇರ್ತಾವ್ರಿ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರೆ ಇಂಥ ಭೂತಗಳು ಸೇರಿಸ್ಕೋತೀವಿ. ಅಷ್ಟೇ ಅಲ್ಲ, ನಮ್ಮ ಮನಸ್ಸು ದುರ್ಬಲ ಇಟ್ಟುಕೊಂಡವರು ಹೆದರುವವರು ಅಂಥ ಸೂಕ್ಷ್ಮ ರೀತಿಯ ಅತೃಪ್ತ ಆತ್ಮಗಳು ಕೂಡ ಅಲ್ಲಿ ಪ್ರಭಾವವನ್ನು ಬೀರ್ತವೆ. ಅವನ ಮನಸ್ಸಿನ ಮೇಲೆ ಅವು ಕಾರ್ಯವನ್ನು ಚಲಾಯಿಸ್ತವೆ ಅಂತ ಹೇಳ್ಬೋದು. ಅದಕ್ಕೆ ಅಂಥ ಒಂದು devvagalu ಈ ರೀತಿ ಕೆಲಸ ಮಾಡ್ತವೆ. ಒಂದು ಕಡೆ ಜಿ ಅರಿಗೋ ಅಂತ ಅನ್ನುವಂಥ ಒಬ್ಬ ಸಿವಿಲ್ ಸರ್ಜನ್ ಒಬ್ಬ ರೈತನ ಮೇಲೆ ಬರ್ತಾನೆ. ಒಬ್ಬ ರೈತನ ಒಂದು ಮೈಯಲ್ಲಿ ಬಂದುಬಿಟ್ಟು, ಅವನಂದರೆ ಮಿಲ್ಟ್ರಿಯಲ್ಲಿ ಅವನು ಸರ್ಜನ್ ಆಗಿದ್ದ. ಅವನು ಆ ಯುದ್ಧದಲ್ಲಿ ಕೊಲ್ಲಲ್ಪಟ್ಟ. ಅವನ ಆಸೆಗಳು ಇನ್ನೂ ತೀರಿರಲಿಲ್ಲ, ಇನ್ನೂ ಎಷ್ಟೋ ಜನರಿಗೆ ನೋಡಬೇಕು, ಸೇವೆ ಮಾಡಬೇಕು ಅಂತ ಇತ್ತು. ಜಿ ಅರಿಗೋ ಅನ್ನುವಂಥ ಒಬ್ಬ ರೈತ ಅವನ ಮೈ ಮೇಲೆ ಅವನು ತನ್ನ ಕಾರ್ಯವನ್ನು ಸಾಧಿಸಿಕೊಳ್ಳೋ ಸಲುವಾಗಿ ಅವನ ಹತ್ರ ಅವನ ಮೈ ಮೇಲೆ ಬರ್ತಾನೆ ಅಂತ ಬರ್ತದೆ. ಎಡಗರ ಕೈಶಿ ಕೂಡ ಇಂಥ ಅನೇಕ ಭೂತಗಳ ಬಗ್ಗೆ ಕೂಡ ಅವರು ಹೇಳ್ತಾರೆ. ಅದಕ್ಕೆ ಅಂಥ ಒಂದು ಸರ್ಜನ್ ಡಾಕ್ಟರ್ ಭೂತ ಜಿ ಅರಿಗೋ ಅನ್ನೋಂಥ ಆ ರೈತನ ಮೇಲೆ ಬಂದುಬಿಟ್ಟು ಅವನು ಯಾವ ಆಪ್ರೇಷನ್ಗಳನ್ನು ಮಾಡ್ತಿದ್ರಿ ಸಕ್ಸಸ್ಫುಲ್ಲಾಗಿ. ಆ ಆಪ್ರೇಷನ್ಗಳನ್ನು ಮಾಡೋದನ್ನು ಕಂಡು ಬಂದವನಿಗೆ ಹಿಡಿದ್ರು. ಏನಪ್ಪ ನೀನು ಏನು ಡಿಗ್ರಿ ತೊಗೊಂಡು, ಏನು ಕಲ್ತಿದ್ದಿ, ನೀನು ಹಿಂಗೆ ಆಪ್ರೇಷನ್ ಮಾಡ್ತೀಯಲ್ಲ ಅಂತ ತಿಳ್ಕೊಂಡು. ಅವ ಅಂದ, ನಾನು ಮಾಡೋದಿಲ್ರಿ, ನನ್ನ ಮೈ ಮೇಲೆ ಯಾವುದೋ ಒಂದು ಶಕ್ತಿ ಬರ್ತದೆ, ಪ್ರವೇಶ ಮಾಡ್ತದೆ, ಆವಾಗ ಅದು ಮಾಡ್ತದೆ, ನಾನೇನು ಮಾಡೋದಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ದ. ಆವಾಗ ಆ ಶಕ್ತಿ ಬಂದಾಗ ನೋಡೋಣ ಅಂತಂದರು. ಮತ್ತೆ ಯಾರಿಗೋ ಆಪ್ರೇಷನ್ಕ ತಂದರು. ಆವಾಗ ಆ ಭೂತ ಮತ್ತೆ ಅವನ ಮೈ ಮೇಲೆ ಬಂತು. ಆವಾಗ ಅವ್ರು ಬಂದು ಕರೆಸಿದ್ರು, ಮಾತಾಡಿಸಿದ್ರು. ಆ ಒಂದು ಡಿಗ್ರಿಯ ಬಗ್ಗೆ, ಅವನ ಕಲ್ತಿರುವಂಥ ಎಲ್ಲ ಎಕ್ಸ್ಪೀರಿಯನ್ಸ್ ಏನೇನಿದೆ ಅನ್ನೋದ್ರ ಬಗ್ಗೆ, ಆ ಡಾಕ್ಟ್ರ್ ಒಂದು ಸರ್ಜನ್ಕಿ ಮಾಡುವಂಥ ಕೆಲವು ಅನುಭವಗಳ ಬಗ್ಗೆ, ಮತ್ತು ಹಿಂದೆ ಮಿಲ್ಟ್ರಿಯಲ್ಲಿ ಇದ್ದಾಗ ಏನೇನು ಮಾಡ್ತಿದ್ದ ಅನ್ನೋದ್ರ ಬಗ್ಗೆ, ಎಲ್ಲರ ಬಗ್ಗೆ ಕೂಡ ವಿವರಣೆಯನ್ನು ಕೊಟ್ಟಾಗ ಅವರು ನಂಬಲೇಬೇಕಾಯ್ತು. ಹಾಗೆ ಅಂಥ ಒಂದು ಭೂತಗಳು ಅವ್ರ ಮೈ ಮೇಲೆ ಬರ್ತವೆ. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ, ಭೂತ ದೆವ್ವ ಬಡ್ದಿತ್ರಿ ಸಾತ್ರು, ಇದು ಎಂದೂ ಅನ್ಬೇಡ್ರಿ, ದೆವ್ವ ಒಯ್ಯೋ ಅಲ್ಲ, ಸುಮ್ಮನೆ ಒಂದು ಕ್ಷಣಿಕ ಪ್ರಭಾವ ಬೀರ್ತವೆ ಅಷ್ಟೇ. ಅವು ಸಾತ್ ಹೊಡೆಯೋದಿಲ್ಲ ಯಾರಿಗೂ ಕೂಡ, ಅವು ಕೊಲ್ಲೋದಿಲ್ಲ, ಅದ್ರ ಕೈಯೊಳಗಿಲ್ಲ ಅದನ್ನೆಲ್ಲ ಮಾಡೋದು. ಅದಕ್ಕೆ ದೆವ್ವ ಕೊಲ್ದು ದೆವ್ವ ಬಡ್ದಿತ್ರಿ ಸಾತ್ರು, ಇದು ನಾವು ಎಂದೂ ನಂಬೋದಿಲ್ಲ. ಅದಕ್ಕೆ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ರೀತಿಯಲ್ಲಿ ಅದು ಅವ್ರ ಮನಸ್ಸಿನ ಮೇಲೆ ಆಳ್ವಿಕೆಯನ್ನು ಮಾಡ್ತವೆ ಹೊರತಾಗಿ ಅವು ಎಂದೂ ಅವರಿಗೆ ಕೊಲ್ಲೋದಿಲ್ಲ. ಇದನ್ನ ಎಲ್ಲರೂ ಗಟ್ಟಿ ಮಾಡ್ಕೊಳ್ಬೇಕು. ಇನ್ನೊಂದಂದ್ರೆ, ಗಟ್ಟಿ ಮನಸ್ಸುಳ್ಳವ್ರಿಗೆ ದೇವು ಏನೇನೂ ಮಾಡೋದಿಲ್ಲ. ಗಟ್ಟಿ ಮನಸ್ಸುಳ್ಳವ್ರ ಮೇಲೆ ಆ ದೆವ್ವ ಬರಕ್ಕಾಗೋದೇ ಇಲ್ಲ. ಅದಕ್ಕೆ ನಾವು ಒಂದು ಭಕ್ತಿಯನ್ನ, ಒಂದು ಶ್ರದ್ಧೆಯನ್ನ, ಒಂದು ಮನಸ್ಸನ್ನ ಗಟ್ಟಿಯಾಗಿಟ್ಟುಕೊಂಡು ಒಂದು ಸೂತ್ರದ ಮೇಲೆ ನಾವು ಯಾವಾಗಲೂ ಇರ್ತಾ ಇದ್ರೆ ಯಾವ ಗಾಳಿ ಕೂಡ ನಮ್ಮ ಮೇಲೆ ಅಧಿಕಾರ ಚಲಾಯಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಎಲ್ಲಿ ಬೇಕಾದಲ್ಲಿ ಬಿಡ್ರಿ, ಇವತ್ತು ನಮಗೆ ಎಂಥ ಸ್ಮಶಾನದಲ್ಲಿ ಒಯ್ದು ಮಲಗಿಸ್ರಿ, ಎಂಥ ಗುಡ್ಡದಲ್ಲಿ ಅರಣ್ಯದಲ್ಲಿ ಒಯ್ದು ಬಿಡ್ರಿ, ಯಾವ ದೆವ್ವಗಳು ಕೂಡ ನಮಗೇನು ಮಾಡೋದಿಲ್ಲ. ಅಂಥ ಒಂದು ಕೆಲವೊಂದು ಅನುಭವಗಳು ಕೂಡ ಅಂಥ ದೆವ್ವ ಬಡ್ದವ್ರು ನಮ್ಮ ಹತ್ರ ಬಂದಾಗ ಅಂಥ ಅನುಭವಗಳು ಕೂಡ ನಾವು ತಗೊಂಡಿವಿ. ವಿಚಿತ್ರ ವಿಚಿತ್ರ ಅನುಭವಗಳಾಗೋದನ್ನು ಕೂಡ ನಾವು ನೋಡಿದ್ದೀವಿ. ಅದಕ್ಕೆ ದೆವ್ವಗಳು ಇವೆ, ಆದರೆ ಎಲ್ಲರ ಹತ್ರ ಬರಕ್ಕೆ ಅವಕ್ಕಾಗೋದಿಲ್ಲ. ದೆವ್ವಗಳು ಬಂದರೂ ಕೂಡ ಅವಕ್ಕೆ ಅವ್ರ ಜೀವ ತೆಗಿಯೋಕ್ಕಾಗೋದಿಲ್ಲ. ಇದನ್ನ ತಾವು ಗಟ್ಟಿಮುಟ್ಟಾಗಿ ನಂಬಬೇಕು. ದೆವ್ವಗಳನ್ನ ಬಡ್ದಾಗ ನಾವು ದವಾಖಾನಿಗೆ ಒಯ್ತೀವಿ. ಮೊದಲು ನಾವು ದವಾಖಾನಿಗೆ ಒಯ್ಬೇಕು ಮನುಷ್ಯನಿಗೆ. ದವಾಖಾನಿಗೆ ಒಯ್ದ ಮೇಲೆ ಅದ್ರ ಕೆಲವೊಂದು ಆ ಹಾವಭಾವ ನೋಡಿ, ಹಲ್ಚಲ್ ನೋಡಿ, ಮತ್ತೆ ಇಂಥ ಕೆಲವ್ರ ಹತ್ರ ಒಯ್ದು ನಾವು ಅವನ್ನ ಒಳ್ಳೆಯದಾಗಿ ಮಾಡಬಹುದು.
ಇಂಥ ಒಂದು ದೇವರು ಅಂದರೆ ಸತ್ಯ, ಭೂತ ಕೂಡ ಸತ್ಯನೇ. ಯಾಕಂದ್ರೆ ದೇವರು ಕೂಡ ಕಾಣೋದಿಲ್ಲ ನಮಗೆ, ನಾವು ಸತ್ಯ ಅಂತ ನಂಬ್ತೀವಿ. ಹಾಗೇನೆ ಭೂತ ಕೂಡ ನಮಗೆ ಕಾಣೋದಿಲ್ಲ, ಸತ್ಯ ಅಂತ ನಂಬಬೇಕಾಗ್ತದೆ ಕೆಲವು ಅನುಭವಗಳ ಮೇಲಿಂದ. ಅದಕ್ಕೆ ದೇವರು ಇರೋದು ಸತ್ಯನಾ ಅಂತ ಕೇಳಿದ್ರೆ ಆ ವಿಷಯ ಮತ್ತೆ ಬೇರೆ ಒಂದು ಟಾಪಿಕ್ ತಗೊಳ್ತದೆ. ಅದಕ್ಕೆ ದೆವ್ವ ಹೆಂಗಿರ್ತವೆ ಅನ್ನೋಂಥದ್ದು ಭಾಳ ಜನರು ನಮ್ಮ ಹತ್ರ ಬರ್ತಾರೆ. ಕೆಲವೊಬ್ರು ಸುಮ್ಮನೆ ಸ್ವಲ್ಪ ಅದು ಮಾಡಿದರೆ ಭಾಳಷ್ಟು ಮಾಡೋರು ಕೂಡ ಇದ್ದಾರೆ. ಅದಕ್ಕೆ ಅದರ ಪ್ರಭಾವ ಆತ್ಮಿಕ ವಿಶ್ವಾಸಿಕ ವ್ಯಕ್ತಿಗಳನ್ನು ಕೇಳಿ ನಾವು ತಿಳ್ಕೊಂಡಿವಿ, ಅದರ ಪ್ರಭಾವ ಸ್ವಲ್ಪ ಆಗ್ತದೆ, ಅದರ ಒಂದು ಅಧಿಕಾರ ಸ್ವಲ್ಪ ಮಟ್ಟಿಗೆ ಅದನ್ನು ಚಲಾಯಿಸ್ತವೆ. ಕಾರಣ ಅತೃಪ್ತ ಆತ್ಮಗಳು ಇನ್ನೂ ಬದುಕಬೇಕು ಅನ್ನೋಂಥ ಹವಣಿಕೆ ಅವಕ್ಕೆ ಇರ್ತದೆ. ಆದ ಕಾರಣ ಅವ್ರ ಮೈ ಮೇಲೆ ಬಂದಿರ್ತವೆ, ಅವರ ಆ ಮನಸ್ಸು ಸದೃಢ ಇಲ್ಲದ ಒಂದು ಹೊತ್ತಿನಲ್ಲಿ ಬಂದಿರ್ತವೆ. ನಾವು ಮನಸ್ಸು ಗಟ್ಟಿಮುಟ್ಟಾಗಿಟ್ಟುಕೊಂಡಾಗ ಯಾವ devvagalu ಕೂಡ ಬರೋದಿಲ್ಲ. ಅದಕ್ಕೆ ಅಂಜುವಂಥ ಯಾವ ಕಾರಣನೂ ಇಲ್ಲ ಅಂತ ನಾವು ತಿಳ್ಕೊಳ್ಬಹುದು. ತಾವೆಲ್ಲರೂ ಕೇಳಿ ಈ ಒಂದು ಪ್ರಕಾರದಲ್ಲಿ ವಿಚಾರಿಸಬೇಕು ಅಂತ ತಮಗೆ ಕಿವಿ ಮಾತು ಹೇಳ್ತಾ ಮಾತುಗಳಿಗೆ ವಿರಾಮ ಕೊಡೋಣ. ಶರಣು ಶರಣಾರ್ಥಿ.